ಶರಣ ಬಂಧುಗಳಿಗೆ ಗೌರವಪೂರ್ವಕವಾಗಿ ವಂದಿಸಿ, ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡಿರ್ತಕ್ಕಂಥ ಸಿರಿಗೆರೆ ತರಳಬಾಳು ಜಗದ್ಗುರುಗಳ ಪಾದಗಳಿಗೆ ಭಕ್ತಿಪೂರ್ವಕವಾಗಿ ವಂದಿಸಿ, ಈ ಎರಡು ತಾಲೂಕಿನ ಗೌರವಾನ್ವಿತ ಶಾಸಕರಾಗಿರ್ತಕ್ಕಂಥ ಸನ್ಮಾನ್ಯ ಡಿ ಜಿ ಶಾಂತನಗೌಡ್ರೆ, ಮಾಜಿ ಸಚಿವರಾಗಿರ್ತಕ್ಕಂಥ ಎಂ ಪಿ ರೇಣುಕಾಚಾರ್ಯ ಅವರೇ, ಹಾಗೆಯೇ ಮಾಧ್ಯಮ ಮಿತ್ರರೇ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರೇ, ಚುನಾಯಿತ ಮತ್ತೆ ನಾಮನಿರ್ದೇಶಿತ ಸದಸ್ಯರುಗಳೇ, ಸಮಯ ಆಗಿದೆ, ನನಗೂ ಕೂಡ ಗೊತ್ತು. ಆದರೆ ತರಳಬಾಳು ಜಗದ್ಗುರುಗಳು ನಮ್ಮ ಸಭೆಗೆ ಬಂದರು ಅಂತಂದ್ರೆ ಆಬಾಲ ವೃದ್ಧರಾದಿಯಾಗಿ ರೋಮಾಂಚನ ಆಗ್ತಕ್ಕಂಥ, ಪ್ರೇರಣೆ ಆಗ್ತಕ್ಕಂಥ, ನಿಜಕ್ಕೂ ಕೂಡ ನಮ್ಮನ್ನು ನಾವೇ ಮರೆಯುವಂಥ ಒಂದು ಅದ್ಭುತವಾಗಿರ್ತಕ್ಕಂಥ ಒಂದು ವ್ಯಕ್ತಿತ್ವ. ಹಾಗಾಗಿ ನಾನು ಮೊದಲಿಗೆ ಅವರ ಪಾದಗಳಿಗೆ ಭಕ್ತಿಪೂರ್ವಕವಾಗಿ ವಂದಿಸಿ, ಈ ಗ್ರಾಮದ ಜನರಿಗೆ ಗೌರವಪೂರ್ವಕವಾಗಿರ್ತಕ್ಕಂಥ ಒಂದು ವಂದನೆಯನ್ನು ನಾನು ಸಲ್ಲಿಸ್ತಾ ಇದ್ದೀನಿ. ಯಾಕೆ ಅಂತಂದ್ರೆ ಎಲ್ಲ ದೇವರು ಮತ್ತೆ ದೈವಿಕ ಶಕ್ತಿಯನ್ನ, ದೇವಸ್ಥಾನಗಳನ್ನ ಸ್ಥಾಪನೆ ಮಾಡೋದ್ರ ಮೂಲಕ ಇವತ್ತು ನಿಮ್ಮ ಊರಿನ ಹೆಸರು ದಾನಿಹಳ್ಳಿ. ನಿಜವಾದಂಥ ದಾನಿಗಳು ನೀವು, ಹೃದಯ ಶ್ರೀಮಂತಿಕೆ ಇರುವಂತ ದಾನಿಗಳು ಅಂತ ಒಂದು ಮಹತ್ವದ ಮತ್ತೆ ಇತಿಹಾಸದಲ್ಲಿ ದಾಖಲಾಗುವಂತ ಇವತ್ತು ಕೆಲಸವನ್ನು ತಾವು ಮಾಡಿದ್ದೀರಿ. ಹಾಗಾಗಿ ವೈಯಕ್ತಿಕವಾಗಿ ನಾನು ತುಂಬಾ ಅಭಿಮಾನಪೂರ್ವಕವಾಗಿ ತಮಗೆ ವಂದಿಸ್ತಾ, ಬಂಧುಗಳೇ, ಒಂದು ದೇವಸ್ಥಾನ ನಿರ್ಮಾಣ ಆಗ್ಬೇಕಾದ್ರೆ ಶ್ರಮಿಕರು ಬಹಳ ಇಂಪಾರ್ಟೆಂಟ್. ಶ್ರಮಿಕರು, ಕಾರ್ಮಿಕ ವರ್ಗದವರು, ಅದರ ರೂಪರೇಷೆ ತಯಾರು ಮಾಡ್ತಕ್ಕಂಥವರಿಂದ ಹಿಡಿದು ವಿವಿಧ ಹಂತಗಳಲ್ಲಿ ಕೆಲಸ ಮಾಡಿರ್ತಕ್ಕಂಥ ಎಲ್ಲ ನನ್ನ ಕಾರ್ಮಿಕ ಬಂಧುಗಳು, ಹಾಗೆ ಆ ಒಂದು ಪ್ರಾಣ ಪ್ರತಿಷ್ಠಾಪನೆ ಮಾಡೋ ಸಂದರ್ಭದಲ್ಲಿ ಜೀವ ತುಂಬಿದಂಥ ಆಚಾರ್ಯರುಗಳನ್ನು ಕೂಡ ತುಂಬಾ ಕೃತಜ್ಞತೆಯಿಂದ ಸ್ಮರಿಸಿಕೊಂಡು, ಚರಿತ್ರೆಗಿಂತ ಚಾರಿತ್ರ್ಯ ದೊಡ್ಡದಂತೆ. ಯಾಕೆ ಅಂತ ಹೇಳಿದ್ರೆ, ನಮ್ಮ ತರಳಬಾಳು ಗುರು ಪರಂಪರೆಯಲ್ಲಿ ನಮ್ಮ ಗುರುಗಳು ಚರಿತ್ರೆ ಬರೀಲಿಲ್ಲ, ಬರೆಸಲಿಲ್ಲ, ಆದ್ರೆ ಚಾರಿತ್ರವಂತರಾಗಿ ಬಾಳಿ ಚರಿತ್ರೆಯನ್ನ ನಿರ್ಮಾಣ ಮಾಡಿದಂತ ಯಾವ್ದಾದ್ರು ಜಗದ್ಗುರುಗಳಿದ್ರೆ ಅದು ಪರಮ ಪೂಜ್ಯರು ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಹಾಗೇನೆ ನುಡಿದು ನಡೆದವರಲ್ಲ, ನಡೆದು ನುಡಿದವರು ಅಂತ. ಬಂಧುಗಳೇ, ಇತ್ತೀಚಿನ ದಿನಗಳಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ. ಸಾವನ್ನ ಪಡೆಯಲು ಅನೇಕ ದಾರಿಗಳಿದಾವಂತೆ, ಅನೇಕ ದಾರಿಗಳು. ಆದ್ರೆ ಬದುಕನ್ನ ಕಂಡುಕೊಳ್ಳೋದಕ್ಕೆ ಇರ್ತಕ್ಕಂಥ ಏಕೈಕ ದಾರಿ ಒಂದೇ ಒಂದು ದಾರಿ, ಅದು ಆತ್ಮವಿಶ್ವಾಸ. ಆ ಆತ್ಮವಿಶ್ವಾಸವನ್ನ ಈ ನಾಡಿನ ರೈತರಲ್ಲಿ, ಭಕ್ತರಲ್ಲಿ ತುಂಬಿರ್ತಕ್ಕಂಥ ಗುರುಗಳು ಅಂತಂದ್ರೆ ಪರಮ ಪೂಜ್ಯರು. ಹಾಗಾಗಿ ಈ ಒಂದು ಸುಸಂದರ್ಭದಲ್ಲಿ ನನಗೆ ಬಹಳಷ್ಟು ಹೇಳಬೇಕು ಅಂತೇಳಿ ಇತ್ತು, ಆದ್ರೆ ಸಮಯದ ಒಂದು ಅಭಾವ ಇರೋದ್ರಿಂದ ನಿಜಕ್ಕೂ ಕೂಡ ತರಳಬಾಳು ಬೃಹನ್ಮಠದ ಪರಂಪರೆಯನ್ನ ಜಗತ್ತಿಗೆ ಪರಿಚಯಿಸಿದಂತ ರೀತಿ ನಿಜಕ್ಕೂ ಅನನ್ಯವಾಗಿರ್ತಕ್ಕಂಥದ್ದು. ಈ ಒಂದು ಹಿನ್ನೆಲೆಯಲ್ಲಿ ಭಕ್ತರನ್ನ ವಿದ್ಯಾವಂತರನ್ನಾಗಿ ಮಾಡಿರ್ತಕ್ಕಂಥ ಗುರುಗಳು ಅಂತಂದ್ರೆ ತರಳಬಾಳು ಬೃಹನ್ಮಠ. ತರಳಬಾಳು ಬೃಹನ್ಮಠ ಹಣ ಮಾಡಲಿಲ್ಲ, ಭಕ್ತರನ್ನ ವಿದ್ಯಾವಂತರನ್ನಾಗಿ ಮಾಡಿದ್ರು, ಶಿಕ್ಷಣಕ್ಕೆ ಒಂದು ಆದ್ಯತೆಯನ್ನು ಕೊಟ್ಟರು. ಹಾಗಾಗಿ ಇಂಥ ಅಪರೂಪದ ಗುರುಗಳಿಂದ ನಿಮ್ಮ ಊರಿನ ದೇವಸ್ಥಾನಗಳು ಇವತ್ತು ಪಾವನ ಆಗಿದೆ, ಈ ಭಾಗನೇ ಪಾವನ ಆಗಿದೆ ಅಂತ ನಾನು ಭಾವಿಸ್ತೇನೆ. ನಿಜಕ್ಕೂ ಕೂಡ ಆ ತರದ ಒಂದು ಅದ್ಭುತವಾಗಿರುವಂತಹ ತಪೋಶಕ್ತಿ, ದೈವಿಕ ಶಕ್ತಿ, ಸಾಮಾಜಿಕ ಕಳಕಳಿ ಇವೆಲ್ಲವನ್ನು ಹೊಂದಿರತಕ್ಕಂಥ ಪರಮ ಪೂಜ್ಯರು ರೈತರನ್ನ ದಾಸ್ಯ ಮತ್ತೆ ದಾರಿದ್ರ್ಯದಿಂದ ವಿಮೋಚನೆ ಮಾಡಿದಂಥವ್ರು, ಅಕ್ಷರ, ಅರಿವು, ಆತ್ಮವಿಶ್ವಾಸವನ್ನ ಬೆಳೆಸಿದಂತ ಒಂದು ಮಠ ಇದು. ಹಾಗಾಗಿ ಪೂಜ್ಯರ ಜನನದಿಂದ ಜನಮನದ ಸಮಾಜದ ಅಭಿಷ್ಟೆ ಆಶಯ ಈಡೇರಿದೆ ಬಂಧುಗಳೇ. ಆ ಒಂದು ಹಿನ್ನೆಲೆಯಲ್ಲಿ ತಮ್ಮ ಆಯ್ಕೆ ತುಂಬಾ ಚೆನ್ನಾಗಿದೆ. ಹಾಗೇನೆ ಭುವನದ ಭಾಗ್ಯ ಮತ್ತೆ ಅಪರೂಪಗಳಲ್ಲಿ ಅಪರೂಪ ಅಂತೇಳಿ ನಾವು ತಿಳ್ಕೊಂಡಿದ್ದೇವೆ. ಹಾಗೇನೆ ಬರಿದಾದ ಕೆರೆಗಳಿಗೆ ನೀರನ್ನು ತುಂಬಿಸಿದ ಭಗೀರಥರಾಗಿ, ಮೌಢ್ಯಕ್ಕೆ ವಿರೋಧಿಯಾಗಿ, ಕಾಯಕಕ್ಕೆ ನಾಯಕರಾಗಿ ಇವತ್ತು ಸಮಾಜಕ್ಕೆ ಒಂದು ನೇತೃತ್ವವನ್ನು ಕೊಟ್ಟಿರ್ತಕ್ಕಂಥ ಪರಮ ಪೂಜ್ಯರು ಈ ನಾಡಿನ ಹೆಮ್ಮೆ. ಮುಂದುವರೆದು ಈ ಬೃಹನ್ ಮಠದ ಆಶಾಕಿರಣ, ಹಾಗೇನೆ ಈ ಮಠಕ್ಕೆ ಒಂದು ವೈಜ್ಞಾನಿಕ ಸ್ವರೂಪವನ್ನ ಕೊಟ್ಟಿರ್ತಕ್ಕಂಥ ಪರಮ ಪೂಜ್ಯರು ವಿದ್ಯೆ, ವಿದ್ವತ್ತು, ಅಧ್ಯಯನ, ಸಂಶೋಧನೆ, ಬರಹ ಮತ್ತು ಪ್ರಕಟಣೆ ಈ ಎಲ್ಲ ದಿನಗಳಿಂದ, ಈ ಎಲ್ಲ ಸಾಧನೆಯಿಂದ ಇವತ್ತು ನಮ್ಮ ಭಕ್ತರ ಹೃದಯದಲ್ಲಿದ್ದಾರೆ. ಹಾಗಾಗಿ ಯಾವ ಗುರುಗಳು ಭಕ್ತರ ಹೃದಯದಲ್ಲಿ ಇರ್ತಾರೋ ಅವರು ನಿಜಕ್ಕೂ ಕೂಡ ಶಾಶ್ವತವಾಗಿ ನಮ್ಮ ಮನಸ್ಸಲ್ಲಿ ಇರ್ತಾರೆ ಅಂತ. ಇನ್ನೊಂದು, ಜ್ಞಾನದ ಎಲ್ಲ ಶಾಖೆಗಳ ಸಮಗ್ರ ಪರಿಚಯ ಇರ್ತಕ್ಕಂಥವ್ರು. ಇದು ಅಪರೂಪಗಳಲ್ಲಿ ಅಪರೂಪ. ಈ ಜ್ಞಾನವನ್ನ, ಜ್ಞಾನದ ಎಲ್ಲ ಶಾಖೆಗಳನ್ನ ತಾವು ಕರಗತ ಮಾಡಿಕೊಂಡು ಇವತ್ತು ನಡೆದಾಡುವ ವಿಶ್ವಕೋಶ ಅಂತ, ನಡೆದಾಡುವ ವಿಶ್ವಕೋಶ ಅಂತ ಅವರು ಯಾವ ಕ್ಷೇತ್ರದಲ್ಲಿ ಸಾಧನೆ ಮಾಡಿಲ್ಲ ಅಂತ ಇಲ್ಲ, ಆ ರೀತಿ ನಮಗೆ ಸಾಧನೆಯನ್ನು ಮಾಡಿದ್ದಾರೆ. ಜನರನ್ನ ಶಿಕ್ಷಣದ ಮೂಲಕ ಮಾತನಾಡಿಸಿದ್ರು. ತರಳಬಾಳು ಬೃಹನ್ಮಠ ಅಂತಂದ್ರೆ ಜನರನ್ನ ಶಿಕ್ಷಣದ ಮೂಲಕ ಮಾತನಾಡಿಸಿದ್ರು. ಆ ಶಿಕ್ಷಣ ಇವತ್ತು ಈ ನಾಡಿನ ಪ್ರಗತಿಗೆ ಕಾರಣ ಆಗಿದೆ. ಬಂಧುಗಳೇ, ಪೂಜ್ಯರು ಜನ ಸಮುದಾಯದ ಮೊದಲ ಚಾಲಕ ಶಕ್ತಿ. ನಮಗ್ ಬೇಕಾಗಿರ್ತಕ್ಕಂಥದ್ದು ಇವತ್ತು ಜನ ಸಮುದಾಯದ ಮೊದಲ ಚಾಲಕ ಶಕ್ತಿಯಾಗಿ ದಿಟ್ಟ ವೈಚಾರಿಕತೆ, ಪ್ರಾಮಾಣಿಕತೆ, ಜನಪರ ಮೌಲ್ಯಗಳನ್ನ ಉಸಿರಾಗಿಸಿಕೊಂಡಂತ ಪ್ರಾಣಲಿಂಗಿ. ಇದನ್ನ ನಾವು ಯಾವತ್ತೂ ಕೂಡ ಮರಿಬಾರ್ದು. ಮತ್ತೆ ಇನ್ನೊಂದು ಎರಡು ವಿಚಾರಗಳನ್ನು ಹೇಳ್ಬಿಡ್ತೀನಿ. ಒಂದು ಕರೇಜ್, ಕ್ಲಾರಿಟಿ ಅಂಡ್ ಕಾನ್ಫಿಡೆನ್ಸ್. ಈ ಮೂರು ಯಾವ ಗುರುವಿನಲ್ಲಿ ಇರುತ್ತೋ ಆ ಗುರು ಸಮಾಜಕ್ಕೆ ದಿಕ್ಕನ್ನು ತೋರಿಸ್ತಾರೆ ಅಂತ. ಒಂದು ಸ್ಪಷ್ಟತೆ ಇದೆ, ನಿಖರತೆ ಇದೆ, ಹಾಗೆಯೇ ಧೈರ್ಯ ಇದೆ, ಪ್ರಾಮಾಣಿಕತೆ ಇದೆ, ಮುಂದೆ ಏನಾಗ್ಬೇಕು ಅಂತಕ್ಕಂಥ ಒಂದು ದೂರದೃಷ್ಟಿ ಇದೆ. ಇವೆಲ್ಲವನ್ನ ತಿಳ್ಕೊಂಡಿರ್ತಕ್ಕಂಥ ಮತ್ತೆ ಮಠಕ್ಕಿಂತ ಭಕ್ತರು ಮುಖ್ಯ ಅಂತ ಇದನ್ನು ನಾವು ಇದು ನಮಗೆ ಬೇಕಾಗಿರುವಂತದ್ದು. ಅಂದ್ರೆ ಜನರ ಚಪ್ಪಾಳೆಗಿಂತ ರೈತರ, ಅನ್ನದಾತರ ಆತ್ಮಸಾಕ್ಷಿಯ ಧ್ವನಿಯನ್ನ ಕೇಳಿದಂತ ಜಗದ್ಗುರುಗಳು ನಿಜಕ್ಕೂ ಕೂಡ ಅಪರೂಪ. ಬಂಧುಗಳ ಬಂಧುಗಳ ಇವತ್ತೇನಾಗಿದೆ ಅಂತಂದ್ರೆ ಇವತ್ತು ದೇವಸ್ಥಾನ ನಿರ್ಮಾಣ ಮಾಡಿದ್ದೀರಾ, ದೇವಾಲಯಗಳಿಗೆ ಸಾಕಷ್ಟು ಶ್ರಮ ಹಾಕಿದ್ದೀರಾ. ಯಾರೋ ರೈತರು ನಮಗೆ ಹೇಳ್ತಾ ಇದ್ರು, ಇಲ್ಲಿ ತುಂಬಾ ಮಳೆ ಕಡಿಮೆ ಸರ್, ಆದ್ರೂ ಕಷ್ಟಪಟ್ಟು ದೇವಸ್ಥಾನವನ್ನು ನಿರ್ಮಾಣ ಮಾಡಿದ್ದೀವಿ ಅಂತ. ಅದಕ್ಕೆ ಪರಮ ಪೂಜ್ಯರ ಆಶೀರ್ವಾದ ಇದೆ ಅಂತ. ಬಂಧುಗಳೇ, ಇವತ್ತು ಏನಾಗಿದೆ ಅಂದ್ರೆ ಧರ್ಮ ಅಂದ್ರೆ ಏನು ಅಂತ ಬಹಳ ದೊಡ್ಡ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಇವತ್ತಿದೆ ಜಗತ್ತು. ಅದರಲ್ಲೂ ಈ ಧರ್ಮ ಅಂತಕ್ಕಂಥ ವಿಚಾರದಲ್ಲಿ ವ್ಯಾಖ್ಯಾನನೇ ತಪ್ಪು ತಪ್ಪು ನಾವು ಮಾಡ್ತಾ ಇದ್ದೀವಿ. ಇವತ್ತು ಧರ್ಮ ಅಂದ್ರೆ ಭಯೋತ್ಪಾದನೆ, ಉಗ್ರವಾದ, ಹಿಂಸೆ, ಕ್ರೌರ್ಯ, ಕೊಲೆ, ದರೋಡೆ, ಈ ರೀತಿ ನಾವು ತಿಳ್ಕೊಂಡಿರ್ತಕ್ಕಂಥದ್ದು ಅತ್ಯಂತ ಅಪಾಯಕಾರಿ ಬಂಧುಗಳೇ. ಹಾಗೇನೆ ಧರ್ಮವನ್ನ ಸರಿಯಾಗಿ ಅರ್ಥ ಮಾಡ್ಕೋಬೇಕು. ಹಾಗಾಗಿ ಇವತ್ತಿನ ಪ್ರಸ್ತುತತೆ ಏನು ಅಂತಂದ್ರೆ ಧಾರ್ಮಿಕ ಸಾಮಾಜೀಕರಣದ ಅಗತ್ಯ ಇದೆ ಪ್ರತಿಯೊಬ್ಬರಿಗೂ ಕೂಡ. ಎಲ್ಲಿ ಧಾರ್ಮಿಕ ರಾಜ ಸಾಮಾಜೀಕರಣದ ಕೊರತೆ ಇರುತ್ತೋ ಅಲ್ಲಿ ಈ ತರದ ಕ್ರೌರ್ಯ ಆಗುತ್ತೆ ಬಂಧುಗಳೇ. ಹಾಗಾಗಿ ಅನಾಗರಿಕ ವರ್ತನೆ ಇವತ್ತು ಮನುಷ್ಯ ತೋರ್ತಾ ಇದ್ದಾನೆ. ಧರ್ಮ ಬೇರೆ, ಮತಧರ್ಮ ಬೇರೆ. ನಾವೇನ್ ಮಾಡ್ತಾ ಇದೀವಿ ಅಂದ್ರೆ ಧರ್ಮ ಮತ್ತೆ ಮತಧರ್ಮವನ್ನು ಒಟ್ಟು ಮಾಡ್ತಾ ಇದೀವಿ. ಧರ್ಮ ಬೇರೆ, ಮತಧರ್ಮ ಬೇರೆ. ಮತಧರ್ಮದಿಂದ ನಾವು ಮತಾಂತರ ಆಗ್ತಾ ಇದೀವಿ. ಹಾಗಾಗಿ ಇಂಥ ವಿಚಾರಗಳಿಂದ ಹೊರಗೆ ಬರಬೇಕು ಅಂತಂದ್ರೆ ನಿಮಗೆ ಈ ತರದ ದೇವಾಲಯಗಳು, ಧರ್ಮಗುರುಗಳ ಆಶೀರ್ವಚನ ಇವೆಲ್ಲವೂ ಕೂಡ ಪ್ರಸ್ತುತ. ಹಾಗೇನೆ ಇನ್ನೊಂದು ನಾನು ಮುಂದುವರೆದು, ಸೊ ರಾಜಕಾರಣ ಬೇರೆ, ಧರ್ಮ ಬೇರೆ, ಇದನ್ನು ನಾವು ತುಂಬಾ ಸ್ಪಷ್ಟವಾಗಿ ಅರ್ಥ ಮಾಡ್ಕೋಬೇಕು ಮನುಷ್ಯನಾದಂಥವನು. ಯಾಕೆಂದ್ರೆ ರಾಜಕಾರಣದಲ್ಲಿ ಧರ್ಮವನ್ನು ಬೆರೆಸಬಾರ್ದು. ಈ ತರದ ಕೆಲವು ಘಟನೆಗಳು ನಮ್ಮ ಸಮಾಜದ ಸ್ವಾಸ್ಥ್ಯವನ್ನು ಹಾಳು ಮಾಡ್ತಾ ಇದೆ. ಅಂದ್ರೆ ಮನುಷ್ಯ ಸಾರ್ಥಕವಾಗಿ ಬದುಕಬೇಕು. ನಾವು ಜಗತ್ತಿಗೆ ಬಂದಿರೋದು ಸುಮ್ಮನೆ ಬಂದು ಇದ್ದು ಹೋಗ್ಲಿಕ್ಕಲ್ಲ, ಲೋಕಕ್ಕೆ ಬೇಕಾಗಿ ಬದುಕಬೇಕು ಅಂತ. ಆ ತರದ ಒಂದು ವೈಚಾರಿಕತೆ ನಮಗೆ ಬೇಕು. ಸಾರ್ಥಕ ಇಲ್ಲದೆ ಸಾವಿರ ವರ್ಷ ಬದುಕಿದ್ರು ಕೂಡ ಏನೂ ಪ್ರಯೋಜನ ಇಲ್ಲ ಬಂಧುಗಳೇ. ಅದಕ್ಕೋಸ್ಕರ ದೇವರು ಮತ್ತೆ ಧರ್ಮ ಈ ಎರಡನ್ನು ಚೆನ್ನಾಗಿ ಅರ್ಥ ಮಾಡಿಕೊಂಡು ಬದುಕಬೇಕು. ಹೇಗೆ ಬದುಕಬೇಕು ಅಂತಂದ್ರೆ, ಈಗ ನಾನು ಈಗ ಸಾಯ್ತೀನಿ, ಈ ಕ್ಷಣ ಸಾಯ್ತೀನಿ, ನಾಳೆ ಸಾಯ್ತೀನಿ ಎಲ್ಲ ಗೊತ್ತಿರುತ್ತೆ. ಆದ್ರೂ ಕೂಡ ನಾನು ಸಾಯಲ್ಲ ಅಂತೇಳಿ ನಾನು ದೃಢ ವಿಶ್ವಾಸದಿಂದ ಬದುಕಬೇಕು. ಮತ್ತೆ ಪ್ರಾಮಾಣಿಕವಾಗಿ ಬದುಕಬೇಕು. ಪ್ರಾಮಾಣಿಕವಾಗಿ ಒಂದೇ ದಿವಸ ನೀವು ಬದುಕಿ ಪ್ರಾಮಾಣಿಕವಾಗಿ ಬದುಕಬೇಕು ಅಂತ ಅಂದ್ರೆ, ಸತ್ಯವನ್ನ ಅರಿತರೆ ತಿಳಿದರೆ ಅದು ಜ್ಞಾನ ಮಾರ್ಗ ಅಂತ. ನಾವು ಸತ್ಯವನ್ನ ಸರಿಯಾಗಿ ತಿಳಿತಾ ಇಲ್ಲ, ಧರ್ಮವನ್ನ ಸರಿಯಾಗಿ ತಿಳಿತಾ ಇಲ್ಲ. ಹಾಗೆ ಧರ್ಮವನ್ನ ನಂಬಿದರೆ ಅದು ಸತ್ಯ ಮಾರ್ಗ ಅಂತ. ಹಾಗೇನೆ ಧರ್ಮವನ್ನ ಸತ್ಯವನ್ನ ಆಚರಣೆ ಮಾಡಿದರೆ ಓಕೆ ಆಚರಣೆ ಮಾಡಿದರೆ ಅದು ಕರ್ಮಯೋಗ ಅಂತ. ಇವೆಲ್ಲವನ್ನ ನಾವು ತಿಳ್ಕೊಂಡ್ರೆ ಅದು ಮುಕ್ತಿಯ ಮಾರ್ಗ ಅಂತ. ಹೀಗಾಗಿ ದೇವಸ್ಥಾನಗಳು ನಿಜಕ್ಕೂ ಕೂಡ ನಮ್ಮ ಮನಸ್ಸಿಗೆ ನೆಮ್ಮದಿಯನ್ನ ಕೊಡುವಂತ ತಾಣಗಳು. ದೊಡ್ಡವರು ಸತ್ಯದ ಆಚರಣೆಯಿಂದ ದೊಡ್ಡದಾಗಿ ಬದುಕಿದ್ದಾರೆ, ನಮಗೇಕೆ ಆಗ್ತಾ ಇಲ್ಲ ಅಂತ ಇದನ್ನ ನಾವು ಆತ್ಮಾವಲೋಕನ ಮಾಡ್ಕೋಬೇಕು. ಧರ್ಮ ಮತ್ತೆ ಸತ್ಯದಿಂದ ಸಮಾಜವನ್ನು ಕಟ್ಟಬೇಕು, ಸದಾಚಾರದಿಂದ ದೇಶವನ್ನು ಕಟ್ಟಬೇಕು, ಜೀವನವೇ ಒಂದು ಪೂಜೆಯಾಗಬೇಕು. ಆ ಥರ ಇದ್ದಾಗ ಮಾತ್ರ ನಾನು ನನ್ನ ದೇಹನೇ ದೇವಾಲಯ ಮಾಡಿಕೊಂಡು, ಮನಸ್ಸನ್ನ ಗರ್ಭಗುಡಿ ಮಾಡಿಕೊಂಡು, ನನ್ನ ಎದೆಯಲ್ಲಿ ಗುರುವನ್ನ ದೇವರನ್ನ ಪ್ರತಿಷ್ಠಾಪನೆ ಮಾಡಿಕೊಂಡಾಗ ಮಾತ್ರ ಒಂದು ಶಾಂತಿ ಸಿಗುತ್ತೆ ಅಂತ ಹೇಳ್ತಾ, ಪೂಜ್ಯರ ಅನುಮತಿ ಇದೆ. ಹಾಗಾಗಿ ನಾನು ಮತ್ತೆ ನಾನು ಮುಂದುವರಿಸೋದಿಲ್ಲ, ಸಮಯದ ಅಭಾವ ಇದೆ. ಮತ್ತೊಮ್ಮೆ ಪರಮ ಪೂಜ್ಯರಿಗೆ ತಮ್ಮೆಲ್ಲರಿಗೂ ಕೂಡ ನಾನು ತುಂಬಾ ಕೃತಜ್ಞತೆಯಿಂದ ಸ್ಮರಿಸಿ ನನ್ನ ವಿಚಾರಗಳಿಗೆ ವಿರಾಮ ಕೊಡ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಪ್ರವೇಶ ನೂತನ ವಿಗ್ರಹ ಪ್ರಾಣ ಪ್ರತಿಷ್ಠಾಪನೆ ಗೋಪುರಗಳ ಕಳಸಾರೋಹಣ ಸಮಾರಂಭದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದ ಸಿರಿಗೆರೆ ಮಠದ ಶ್ರೀ ಶ್ರೀ ಡಾಕ್ಟರ್ ಶಿವಮೂರ್ತಿ ಶಿವಾಚಾರ್ಯ ಮಹಾಸ್ವಾಮೀಜಿಗಳ ಪಾದಕಮಲಗಳಿಗೆ ಭಕ್ತಿಯ ಪ್ರಣಾಮ ಸಲ್ಲಿಸಿ, ಗೌರವ ಶಾಸಕರ ಡಿ ಜಿ ಶಾಂತನಗೌಡ್ರೆ, ವೇದಿಕೆ ಮೇಲೆ ಉಪಸ್ಥಿತರಿರುವ ಎಲ್ಲ ಸಮಾಜದ ಅಧ್ಯಕ್ಷರು, ಉಪಾಧ್ಯಕ್ಷರೇ, ಗಣ್ಯಮಾನ್ಯರೇ, ದೇವಸ್ಥಾನ ಸಮಿತಿ ಅಧ್ಯಕ್ಷರೇ, ಪಾಲ್ಗೊಂಡಂಥ ಸಮಸ್ತ ಶರಣ ಹಿರಿಯ ಕಿರಿಯ ಶರಣ ಶರಣಿಯರೇ, ಮಕ್ಕಳೇ, ಮಾಧ್ಯಮ ಸ್ನೇಹಿತರೆ, ಸಮಯ ಬಹಳಷ್ಟಾಗಿದೆ. ಈಗಾಗಲೇ ಉಪನ್ಯಾಸಕರು ಮಾತಾಡಿದ್ದಾರೆ. ನಾವು ಶಾಸಕರಿಬ್ಬರು ಮಾತಾಡಿ ತಾವು ಕಾತುರ ಕಾಯ್ತಿರು ಗುರುಗಳ ಆಶೀರ್ವಚನಕ್ಕಾಗಿ ನಮ್ಮ ಸಮಯನ ಕೊಡಬೇಕಾದ್ರೆ ಗುರುಗಳ ಒಂದು ಆದೇಶ ಅಂದರೆ ಎರಡೇ ಮಾತಾಡ್ತೀವಿ. ಇವತ್ತು ದೇವಸ್ಥಾನಗಳು ನೆಮ್ಮದಿಯ ತಾಣಗಳು. ಈ ಒಂದು ಗ್ರಾಮದಲ್ಲಿ ನಾವು ಶಾಂತನಗೌಡರು ಏನೇ ಹಾಕಿದ್ರು ಭಾಳ ಕಿರು ಕಾಣಿಕೆ ಅದು. ಆದರೆ ಗ್ರಾಮಸ್ಥರ ದಾನಿಗಳ ಸಹಕಾರದ ಅದ್ಭುತವಾದ ದೇವಸ್ಥಾನ ಕಟ್ಟಿ ಗುರುಗಳಿಂದ ಲೋಕಾರ್ಪಣೆ ಮಾಡಿದ್ರಿ. ಮೊನ್ನೆ ಮೂವತ್ತನೇ ತಾರೀಕಿಂದ ಇಲ್ಲಿವರೆಗೂ ದಿನನಿತ್ಯ ಕಾರ್ಯಕ್ರಮಗಳು ಇಲ್ಲಿ ಆಗಿದೆ. ಅಂದರೆ ಒಳ್ಳೆ ಕಾರ್ಯಕ್ರಮ ದಾನಹಳ್ಳಿ ಜನ ಮಾಡಿದರೆ ನಿಮಗೆ ವಿಶೇಷವಾದ ಧನ್ಯವಾದವನ್ನು ಸಲ್ಲಿಸ್ತಾ, ಸಿರಿಗೆರೆ ಶ್ರೀಗಳು ಶಿಕ್ಷಣ ಪ್ರೇಮಿಗಳು ಹೇಳಿ ಉಪನ್ಯಾಸರು, ಶಿಕ್ಷಣ ಪ್ರೇಮಿಗಳು ಹೌದು, ಸಾಮಾಜಿಕ ಕಳಕಳಿ ಉಳ್ಳಂಥವ್ರು ಮತ್ತು ಕೋರ್ಟ್ ಏನು ತೀರ್ಮಾನ ಮಾಡಿ ಅಲ್ಲಿ ತೀರ್ಮಾನ ಮಾಡ್ತಾರೆ. ಗುರುಗಳು ಇವತ್ತು ಸಿಕ್ಕಿರೋದು ಕೇವಲ ಸಮಾಜಕ್ಕೆ ಅಷ್ಟೇ ಅಲ್ಲ, ನಮ್ಮ ಇವತ್ತು ರಾಜ್ಯಕ್ಕೆ ನಾಡಿಗೆ ಸಿಕ್ಕಿರೋ ಅಪರೂಪದ ಒಬ್ಬ ಸ್ವಾಮೀಜಿಗಳು ನಮ್ಮೆಲ್ಲರ ಸುದೈವ ಅಂತ ನಾನು ಭಾವಿಸ್ತೀನಿ. ಗುರುಗಳ ಬಗ್ಗೆ ಹೆಚ್ಚು ನಿಮಗೆಲ್ಲ ಗೊತ್ತಿದೆ, ಗುರುಗಳ ಒಂದು ಯಾವ ರೀತಿ ಇವತ್ತು ಶಿಕ್ಷಣಕ್ಕೆ ಆದ್ಯತೆಯನ್ನು ಕೊಡ್ತಾರೆ ಅಂತೇಳಿ. ಇದ್ರ ಜೊತೆಗೆ ಜೈ ಜವಾನ್ ಜೈ ಕಿಸಾನ್ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು. ಇವತ್ತು ರೈತರಿಂದ ನಾವು ಹೊಟ್ಟೆ ತುಂಬ ಊಟ ಊಟ ಮಾಡ್ತೀವಿ. ಇವತ್ತು ಮಳೆಗಳು ಕಡಿಮೆ ಆಗಿದೆ, ಬೆಳೆ ಆದಷ್ಟು ಗುರುಗಳ ಆಶೀರ್ವಾದ, ದೇವನ ದೇವತೆಗಳ ಆಶೀರ್ವಾದ ಒಳ್ಳೆಯ ಮಳೆಯಾಗಿ ಬೆಳೆಯಾಗಲಿ, ರೈತನ ಮುಗಿದ ಹಸನ್ಮುಖಿ ಆಗಲಿ ಅಂತೇಳಿ ಪ್ರಾರ್ಥನೆ ಮಾಡಿ, ಇದ್ರ ಜೊತೆಗೆ ದೇಶವನ್ನು ಕಾಯ್ತಕ್ಕಂಥ ಯೋಧರ ಪರಿಸ್ಥಿತಿ ನೋಡಿದ್ವಿ. ಅವರೇನು ನಾವು ಕಳ್ಕೊಂಡು ನಿದ್ದೆ ಮಾಡ್ತಾರೆ, ಅವ್ರು ನಿದ್ದೆನೇ ಮಾಡ್ತಾರೆ ಪಾಪ, ಇಪ್ಪತ್ನಾಲ್ಕು ಗಂಟೆ ಅಲರ್ಟ್ ಆಗಿರ್ತಾರೆ ನಮಗೋಸ್ಕರ. ಅಂತ ಸೈನಿಕರಿಗೆ ಇವತ್ತು ನಾವು ಧೈರ್ಯವನ್ನು ತುಂಬಬೇಕಾಗಿದೆ. ಏನು ಮೊನ್ನೆ ನಡೆದಂಥ ಇಪ್ಪತ್ತಾರನೇ ತಾರೀಕು ಪಹಲ್ಗಾಮ್ ದಾಳಿಯಲ್ಲಿ ಸಂತಾಪ ಈಗ ಒಂದು ನಿಮಿಷ ಮೌನಾಚರಣೆ ಮಾಡಿದ್ವಿ. ಇಪ್ಪತ್ತಾರು ಜನರ ಗುಂಡಿಟ್ಟು ನೀನು ಯಾವ ಜಾತಿ ನೀನು ಯಾವ ಧರ್ಮ ಅಂತ ಗುಂಡಿಟ್ಟು ಹೊಡೆದ್ರು. ಇವತ್ತು ಅವ್ರ ಕುಟುಂಬಕ್ಕೆ ನಾವು ಸಾಂತ್ವನ ಹೇಳ್ಬೇಕಾದ್ರೆ, ಧೈರ್ಯವನ್ನು ತುಂಬಬೇಕಾದ್ರೆ, ಇವತ್ತು ಪಹಲ್ಗಾಮ್ ದಾಳಿಯಿಂದ ನಮ್ಮ ಇಪ್ಪತ್ತಾರು ಜನ ಮಹಿಳೆಯರ, ನಮ್ಮ ಹಿಂದೂ ಸಂಪ್ರದಾಯ ಮಹಿಳೆಯರಿಗೆ ಮಾಂಗಲ್ಯ ಎಷ್ಟು ಮುಖ್ಯನೋ ಕುಂಕುಮನ ಅಷ್ಟೇ ಮುಖ್ಯ. ಕುಂಕುಮವನ್ನು ಅಳಿಸಿದ್ರು. ಇಪ್ಪತ್ತೈದು ಜನರ ತಾಳಿ ಯಾವ ರೀತಿಯಲ್ಲಿ ಪ್ರವಾಸಿಗ ಅನ್ಯಾಯ ಆಗಿತ್ತು. ಅದಕ್ಕೋಸ್ಕರ ಕೇಂದ್ರ ಸರ್ಕಾರ ಮತ್ತು ನಮ್ಮ ಯೋಧರು ನರೇಂದ್ರ ಮೋದಿಯವರು ಇವತ್ತು ಉಗ್ರಗಾಮಿಗಳನ್ನ ಹೊಡೆಯತಕ್ಕಂಥ ಕೆಲಸವನ್ನು ಮಾಡಿದರೆ ಇವತ್ತು ಗುರುಗಳ ಆಶೀರ್ವಾದ, ಎಲ್ಲ ದೇವಾನ ದೇವತೆಗಳ ಆಶೀರ್ವಾದ, ನಾವೆಲ್ಲ ಒಟ್ಟಾಗಿ, ರಾಜಕಾರಣ ಮುಖ್ಯ ಅಲ್ಲ, ಇವತ್ತು ನಾವೆಲ್ಲ ಒಟ್ಟಾಗಿ ಒಂದಾಗಿ ಕೇಂದ್ರ ಸರ್ಕಾರ ಪರವಾಗಿದ್ದೀವಿ, ಯೋಧರ ಪರವಾಗಿದ್ದೀವಿ ಅಂತೇಳಿ ಒಂದಾಗಿ ಸಂದೇಶವನ್ನ ನಾವು ಕೊಡಬೇಕಾಗಿದೆ. ಇದ್ರ ಜೊತೆಗೆ ವಿನಂತಿನೇ ಮಾಡ್ತೀನಿ, ಚುನಾವಣೆ ಬಂದ ರಾಜಕೀಯ ಮಾಡಿ, ರಾಜಕಾರಣ ಯಾವತ್ತೂ ಮುಖ್ಯ ಅಲ್ಲ. ಮೊದಲು ನಮಗೂ ಶಾಂತನಗೌಡರು ಬಹಳ ಸಂಘರ್ಷ ಆಗೋದು, ಈಗ ಎರಡು ವರ್ಷ ಯಾವ್ದು ಸಂಘರ್ಷದಲ್ಲಿ ಅಲ್ಲ, ನಾವಿಬ್ರು ಚೆನ್ನಾಗೇ ಇದೀವಿ. ಇವತ್ತು ಅವ್ರ ಮನೆಗೆ ಫೋನ್ ಮಾಡಿ ನಮ್ಮ ಜಿಲ್ಲಾ ಎಂ ಪಿ ಅವರ ರಾಘವೇಂದ್ರ ಕರ್ಕೊಂಡು ನಾನು ಅವ್ರ ಮನೆಗೆ ಹೋಗಿದ್ದೆ, ನಮ್ಮನ್ನು ಗೌರವ ಕಂಡ್ರು. ಹಾಗಾಗಿ ಈಗ ನಾನು ನಿಮಗೆ ಹೇಳೋದು, ಚುನಾವಣೆ ಬಂದ ಚುನಾವಣೆ ಮಾಡೋ, ರಾಜಕಾರಣ ಮಾಡೋ, ದಯಮಾಡಿ ಗ್ರಾಮಗಳ ಅಭಿವೃದ್ಧಿಗೆ ಯಾವ ಅಧಿಕಾರಕ್ಕೆ ಬಂದಾಗ ಕೆಲಸವನ್ನು ಮಾಡಿಸ್ಕೊಳ್ರಿ, ಗ್ರಾಮಗಳ ಅಭಿವೃದ್ಧಿ ಆಗ್ಬೇಕಂತ ಹೇಳಿ ವಿನಂತಿ ಮಾಡಿ ರಾಮರಾಜ್ಯ ಆಗ್ಬೇಕು. ಇವತ್ತು ಗ್ರಾಮ ಏನು ಮಹಾತ್ಮ ಗಾಂಧೀಜಿ ಕಂಡಂತ ಕೆಲಸ ಗ್ರಾಮ ರಾಜ್ಯ ಸ್ವರಾಜ್ಯ ಆಗ್ಬೇಕಂತೇಳಿ ವಿನಂತಿ ಮಾಡಿ ಇವತ್ತು ಗುರುಗಳ ಆಶೀರ್ವಾದ ಎಲ್ಲರ ಮೇಲೆ ಇರಲಿ ಅಂತೇಳಿ ವಿನಂತಿ ಮಾಡಿ ಈ ಸಂದರ್ಭದಲ್ಲಿ ಅವಕಾಶವನ್ನು ಕೊಟ್ಟದಕ್ಕೆ ಪರಮ ಪೂಜ್ಯರಿಗೆ ಭಕ್ತಿಯ ಪ್ರಣಾಮ ಸಮರ್ಪಿಸಿ ವೇದಿಕೆಯಲ್ಲಿ ಉಪಸ್ಥಿತಿರುವ ಗೌರವ ಶಾಸಕರು, ಉಪನ್ಯಾಸಕರು, ಸಮಾಜಗಳ ಅಧ್ಯಕ್ಷರು, ಎಲ್ಲ ಮುಖಂಡರು, ದೇವಸ್ಥಾನ ಸಮಿತಿ ಅಧ್ಯಕ್ಷರು, ಹಿರಿಯ ಕಿರಿಯ ಶರಣ ಶರಣೀಯರಿಗೂ ಮಾಧ್ಯಮ ಸ್ನೇಹಿತರಿಗೆ ವಂದಿಸಿ ನನ್ನ ಮಾತು ಮುಗಿಸ್ತೀನಿ. ಧನ್ಯವಾದಗಳು, ಶುಭವಾಗಲಿ.
ಶಿವಮೂರ್ತಿ ಸ್ವಾಮಿ ಶಿವ ಶಿವಮೂರ್ತಿ ಶಿವಾಚಾರ್ಯ ಮಹಾಸ್ವಾಮಿಗಳ ಪಾದಕ್ಕೆ ಭಕ್ತಿಯ ನಮನಗಳು. ಮಾಜಿ ಶಾಸಕ ರೇಣುಕಾಚಾರ್ಯ ಅವರೇ, ಶಿವಣ್ಣ ಗದ್ದಿಗೆಶೆಟ್ಟವರೇ, ಹಸನ್ ಮತ್ತು ಅಧ್ಯಕ್ಷ ಶಾಂತಪ್ಪರೇ ಮತ್ತು ಇಲ್ಲಿ ಇರ್ತಕ್ಕಂಥ ವೇದಿಕೆ ಇರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರೇ, ಇಲ್ಲಿ ಸಮಸ್ತ ಹಿರಿಯ ಕಿರಿಯ ಶರಣ ಶರಣರೇ, ತಾಯಂದಿರೇ, ಮಾಧ್ಯಮಿಕ ಸ್ನೇಹಿತರೆ, ತಮ್ಮೆಲ್ಲರಿಗೂ ಶರಣ ಶರಣಾರ್ಥಿಗಳು. ಸಮಯದ ಅಭಾವದಿಂದ ಗುರುಗೊಬ್ಬರಿಗೆ ಭಾಷಣ ಕೊಡಬೇಕು ಅಂತ ಮಾತಾಡ್ಕೊಂಡು ಗುರು ಆಯ್ತು ಅಂತ ಹೇಳಿದರು. ಅದಾದ್ಮೇಲೆ ನಮ್ಮ ಪ್ರಿನ್ಸಿಪಾಲ್ ಬಂದ್ರು ಧನಂಜಯ. ಧನಂಜಯ ಒಂದು ಎರಡು ಮಾತಾಡ್ಲಿ ಅಂದರು. ಆಮೇಲೆ ಗುರುಗಳು ಏನೋ ನೀನು ಎರಡು ಮಾತಾಡಪ್ಪ, ರೇಣುಸ್ವಾಮಿ ಎರಡು ಮಾತಾಡಲಿ ಅಂದರು. ಯಾಕೆಂದ್ರೆ ಮತ್ತೆ ನಾವು ಸುತ್ತ ಬರ್ತಾರೆ, ನನಗೆ ಕೊಟ್ಟರು ರೇಣುಸ್ವಾಮಿ ಕಡೆ ಸುತ್ತ ಹಾಕಿದ್ರಿ, ರೇಣುಸ್ವಾಮಿ ಕೊಟ್ಟು ನನಗೆ ಸುತ್ತ ಹಾಕಿದ್ರಿ, ನಮಗೂ ಕೊಟ್ಟಿದ್ದಾರೆ. ನಾನು ಇಷ್ಟೇ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ ಈ ಸಂದರ್ಭದಲ್ಲಿ. ಇದು ಬರಗಾಲದ ಏರಿಯಾ, ನಮ್ಮಂಗೆ ನೀರಾವರಿ ಏರಿಯಾ ಅಲ್ಲ. ಈ ಕಡೆ ಈ ಭಾಗ ಪೂರ್ತಿ ಈ ಬೆಳಗುತ್ತಿ ಹೋಬಳಿ ಬರಗಾಲದ ಏರಿಯಾ. ಕಳೆದ ಹದಿನೈದು ದಿವಸದಿಂದ, ಕಳೆದ ಆರು ತಿಂಗಳಿಂದ ಈ ಭಾಗದ ಸ್ವಲ್ಪ ಹದಿನೈದರಿಂದ ಇಪ್ಪತ್ತು ದೇವಸ್ಥಾನಗಳನ್ನು ನಾವು ಉದ್ಘಾಟನೆ, ಕಳಸಾರೋಹಣ, ಗೃಹ ಪ್ರವೇಶ ಮಾಡಿದ್ದೀವಿ. ನಿಜವಾಗಿ ಎಷ್ಟು ಆಶ್ಚರ್ಯ ಆಗುತ್ತೆ, ಯಾವುದೇ ಊರಿಗೋರು ಎಲ್ಲರಿಗೂ ಎಷ್ಟು ಬರ್ತಾ ಇದ್ದೀವಿ ನಮಗೆ ಗೊತ್ತು, ನಿಮಗೆ ಗೊತ್ತು. ಈಗ ಒಂದೇ ಒಂದು ನಿದರ್ಶನ ನಿಮ್ಗೆ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಕಳೆದ ಆರು ತಿಂಗಳಿಂದ ನ್ಯಾಮತಿಯಲ್ಲಿ ಏನು ಬ್ಯಾಂಕ್ ದರೋಡೆ ಆಯ್ತಲ್ಲ, ಬ್ಯಾಂಕ್ ದರೋಡೆ ಆದಾಗ ಹೆಚ್ಚು ಕಮ್ಮಿ ಹದಿನೇಳುವರೆ ಹದಿನೇಳುವರೆ ಕೆ ಜಿ ಬಂಗಾರ ಕಳ್ಳತನ ಆಗಿತ್ತು. ಅದೃಷ್ಟವಶಾತ್ ನಮ್ಮ ರಕ್ಷಣಾ ಇಲಾಖೆಯವರು ಶ್ರಮಪಟ್ಟು ಆರು ತಿಂಗಳ ಮೇಲೆ ಅದನ್ನ ಕಂಡು ಹಿಡಿದು ವಾಪಸ್ ಎಲ್ಲ ತಗೊಂಬಂದು ದಾವಣಗೆರೆ ಎಸ್ ಪಿ ಆಫೀಸಲ್ಲಿ ಪ್ರದಕ್ಷಿಣೆ ಮಾಡಿ ವಾಪಸ್ ಸರ್ಕಾರಕ್ಕೆ ಕೊಟ್ಟರು. ಕೊಟ್ಟಂತ ಸಂದರ್ಭದಲ್ಲಿ ಬಹುಭಾಗ ಒಂದು ಐದು ನೂರಿಂದ ಆರುನೂರು ಹೆಣ್ಮಕ್ಳು ತಾಳಿ ಸರ ಇದ್ರು.
ಹೆಣ್ಮಕ್ಳು ತಾಳಿ ಸರ ಕೈ ಬಳೆ, ನಿಮ್ ಗಂಡು ಮಕ್ಕಳು ಒಂದು ಚೈನ್ ಸರ ಆಗಲಿ ಒಂದು ಉಂಗುರ ಬ್ಯಾಂಕ್ ತೆಗಿತಿಲ್ಲಪ್ಪ. ನೀವೆಷ್ಟು ಬೆರ್ಕಿ ಇದ್ರಿ ಅಂದ್ರೆ ಎಲ್ಲ ಹೆಣ್ಮಕ್ಳನ್ನ ಇದು ಸಾಲ ಸಾಲಕ್ಕಿಟ್ಟು ನೀವು ಮಜಾ ಮಾಡಿದ್ರಿ. ಆಗ ಅದೃಷ್ಟ ಅವರ ಅದೃಷ್ಟ ವಶಾತ್ ಇಂಥ ಗುರುಗಳ ದೇವರ ಆಶೀರ್ವಾದದಿಂದ ಆ ಹದಿನೇಳುವರೆ ಹದಿನೇಳುವರೆ ಕೆಜಿನೂ ಸಹ ಬಂಗಾರ ಸಿಕ್ಕು ಇವತ್ತು ನಮ್ಮ ಮಾಂಗಲ್ಯಗಳು ವಾಪಸ್ ಬಂದು ಅವನ್ನ ಕಂಡ್ರೆ ಎಷ್ಟು ತೊಂದರೆಯನ್ನ ರೈತರು ನೀವೇನು ಯಾಕೆ ಕೊಡ್ತೀರಿ ಅದನ್ನ ಗೊಬ್ಬರಕ್ಕೋ ಬೀಜಕ್ಕೋ ಇಂಥದ್ದು ಕೊಟ್ಟಿದ್ರಿ ಅಂತ ಸಂದಿಂಥದ್ದು ಸಹ ಕೋಟಿ ಕೋಟಿಗಟ್ಟಲೆ ಖರ್ಚು ಮಾಡಿ ದೇವಸ್ಥಾನ ಕಟ್ಟಿದ್ರಿ. ಯಾವ ಊರಿನ ಕೋಟಿ ಕೋಟಿ ಕೋಟಿ. ಈಗ ನಿಮ್ಮೂರಾಗ ತಗೊಳ್ಳಿ, ನಿಮ್ಮೂರಾಗ ಹೆಚ್ಚು ಉತ್ಪತ್ತಿ ಇರ್ತಕ್ಕಂಥ ಯಾವ ದೊಡ್ಡ ಶ್ರೀಮಂತರು ಇಂಡಸ್ಟ್ರಿ ಇಲ್ಲ. ಆದ್ರೂ ಸಹ ಎಲ್ಲ ದೇವಸ್ಥಾನ ಬಹಳ ಚೆನ್ನಾಗಿ ಮಾಡಿದ್ರಿ. ಜೊತೆಗೆ ಗುರುಗಳು ಸಹ ತಾವು ರಥ ತರಿಸಿ ಆದರೆ ಎಲ್ಲ ದೇವಸ್ಥಾನ ರಥದಲ್ಲಿ ಮೆರವಣಿಗೆ ಮಾಡಿ ಭವ್ಯವಾಗಿ ಈ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಜೊತೆಗೆ ತಾವು ಈ ಕಾರ್ಯಕ್ರಮನ ಊರ ಪಕ್ಕದಲ್ಲಿ ಏನ್ ನಾವು ದೇವಸ್ಥಾನ ಆಂಜನೇಯ ಸ್ವಾಮಿ ದೇವಸ್ಥಾನ ಉದ್ಘಾಟನೆ ಮಾಡಿದ್ವು ಅಲ್ಲಿ ಮಾಡಬೇಕು ಅಂತ ತಾವು ಯೋಜನೆ ಹಾಕೊಂಡಿದ್ವಿ. ಮೊನ್ನೆ ಯಾರೋ ನಮ್ಮ ಅಧ್ಯಕ್ಷರು ಯಾರೋ ಬಂದು ಅಂತ ಬಂದು ನೋಡಪ್ಪ ಬಹಳ ಚಿಕ್ಕದಾಗಿ ಕಾಣ್ತಾ ಇದ್ದಿದ್ದು, ಬಹಳ ದೊಡ್ಡ ಜನ ಸೇರಿ ನೀವು ಒಂದು ಒಂದು ಸಾವಿರದಿಂದ ಒಂದೂವರೆ ಸಾವಿರ ಜನ ಸೇರೋದು ಇಲ್ಲಿ ಮಾಡ್ಕೊಂಡ್ರಿ. ನಿಮ್ಗೇನಾರ ನಂಬಿಕಿದ್ದು ಎರಡು ಸಾವಿರದ ಮ್ಯಾಲ ಜನ ಸೇರ್ತಾರೆ ನೀವು ಹೊರಗೆ ಎಲ್ಲರ ಮಾಡ್ಕೊಂಡು ಒಳ್ಳೇದಪ್ಪ ಅಂತ ಸಲಹೆ ಕೊಟ್ಟಾದ್ಮೇಲೆ ನಮ್ಮ ಇಬ್ಬರು ಜಿಲ್ಲಾ ತಾಲೂಕು ಅಧ್ಯಕ್ಷರು ತಾವು ವ್ಯವಸ್ಥರು ಎಷ್ಟು ಏನು ಯಾವ್ದು ಚಿಂತೆ ಮಾಡೋದು ನೀವು. ಇವತ್ತು ಈಗ ಈ ಗ್ರಾಮದಲ್ಲಿ ಎರಡೇ ದಿವಸದಲ್ಲಿ ಬದಲಾವಣೆ ಮಾಡ್ಕೊಂಡು ಇಂಥ ಒಂದು ಊರು ಹೊಳೆದಲ್ಲ ಜಮೀನು ಇಷ್ಟೊಂದು ವೈಭವವಾದ ಶಾಮಿಯಾನ ಹಾಕಿಸಿ ವೇದಿಕೆ ಮಾಡಿ ಮೆರವಣಿಗೆ ಮಾಡಿ ನೀವು ಗುರು ಭಕ್ತಿನ ದೇವರ ಭಕ್ತಿ ಬೆರೆದೆ ಭಗವಂತ ನಿಮ್ಗೆ ಎಷ್ಟು ಒಳ್ಳೇದು ಮಾಡಿದ್ರು ಸಹ ಕಮ್ಮಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಭಗವಂತನ ಗುರುಗಳ ಆಶೀರ್ವಾದ ತಮ್ಮೆಲ್ಲರಿಗೂ ಸದಾ ಇರಲಿ ಅಂತಕ್ಕಂಥ ಮಾತನ್ನು ಆಡಿ ಇವತ್ತು ರೇಣುಕ ಸ್ವಾಮಿ ಒಂದು ಮಾತು ಹೇಳಿದರು. ನಾವು ಯೋಚನೆ ಮಾಡಿ ನಾನು ಯೋಚನೆ ಮಾಡಿದೆ ಮಾಡಿದೆ ನಮ್ಮ ಹಳ್ಳಿಗಳೆಲ್ಲ ದಿಕ್ಕು ಹೋಗ್ಬಿಡ್ತು. ದಿಕ್ಕು ಹೋಗಿದ್ರು ಚುನಾವಣೆಗಿಂತ ನಾವು ಏನೇನು ಮಾಡಿದ್ವಿ, ಯಾರ್ಯಾರು ದಿಕ್ಕು ನಿಮಗೆ ಗೊತ್ತದು, ನೀವು ಹಂಗೆ ಮಾಡ್ತಿದ್ರಿ. ಎಲ್ಲಿ ಹೋದಾಗ ನಾನು ಹೋಗ್ಬಿಡ್ಲೆ ನೀವು ಬಿ ಜೆ ಪಿ ಹಿಂಗೆ ತಿರ್ಗಿರೋದು, ನಮ್ಮ ಜೆ ಎಸ್ ನಮ್ಮ ಹಿಂಗೆ ತಿರ್ಗಿರೋದು, ಹಿಂಗೆಲ್ಲ ಮಾಡಿ ಮಾಡಿ ನೋಡಿ ನಾನು ಒಂದೊಂದು ವರ್ಷ ನೋಡಿದೆ. ಇದಕ್ಕೆ ಏನಾರ ಪರಿಹಾರ ಕಂಡಿರಬೇಕಾದ್ರೆ ಎಲ್ಲ ಊರಿಗೆ ಹೋದಾಗ ಬಿಜೆಪಿ ಕಾಂಗ್ರೆಸ್ ಅಂತ ಮಾಡ್ತಾರೆ. ಚುನಾವಣೆ ಬಂದಾಗ ಹಕ್ಕದು. ದೇಶದಲ್ಲಿ ಏನಾದರೂ ಸ್ವಲ್ಪ ಒಂದು ಮನುಷ್ಯನಿಗೆ ಸ್ವಾತಂತ್ರ್ಯ ಅಂದ್ರೆ ನಿಮ್ಮ ಓಟನ್ನು ಒಂದೇ, ಇನ್ಯಾವುದು ನಮ್ಮ ಓಟು ಹೊಲ ಮನೆ ರೋಡ್ ಯಾವ ನಮ್ಮವಲ್ಲ, ಅದೊಂದಕ್ಕೆ ನೀವು ಯಾರು ಹಾಕಿರಿ ನಮ್ದೇನು ಬೇಸ್ ಎಲ್ಲ ನಮ್ಮವರೇ, ಓಟ್ ಹಾಕಿರೋ ನಮ್ಮರೇ, ಹಾಕದೇ ಇದ್ದು ನಮ್ಮರೇ, ಆ ಭಾವನೆ ಇಟ್ಕೊಂಡ್ರು. ಏನ್ ನಮ್ಮ ನಾವೇ ಇದು ಒಂದಾಗ್ಬಿಟ್ರೆ ಮತ್ತೆ ನಾವೇ ಕಿವಿಗೆ ನಾಲ್ಕು ತಿರ್ಕೊಂಡೆ ಅವ್ರ ಹತ್ರ ತಿರ್ಕೊಂಡ್ರೆ ಊರುಗಳೆಲ್ಲ ದಿಕ್ಕೆ ಹೋಗ್ತವೆ. ನಮ್ಮ ಹಾಳಾದ್ರೆ ನಮ್ಮ ಜನ ನಮ್ಮ ಹತ್ತಾರೆ. ಏನಾರ ಮಾಡಿ ನಾವಿಬ್ರು ಒಂದಾದ್ರೆ ಈ ಜನಕ್ಕೆ ನಿಮಗೆ ಬುದ್ಧಿ ಕಲಿಸ್ಬೇಕು ಅಂತ ನಾವು ಒಂದಾಗಿದ್ದೀವಿ. ದಯವಿಟ್ಟು ಯಾರು ಅನ್ಯತಾ ಭಾವಿಸ್ಬೇಡ್ರಿ, ನಿಮ್ಮ ಒಳ್ಳೇದಕ್ಕೆ ಮಾಡಿದನ ನಮ್ಮ ಹಿತಕ್ಕಂತೂ ಅಲ್ಲ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಇಚ್ಛೆ ರಾಜಕಾರಣಿ ನಾವು ಮಾತಾಡ್ಬೇಕು, ಕೆಲವು ಪೇಪರ್ ಟಿವಿ ನೋಡ್ರೆ ರಾಜಕಾರಣಿಗೆ ಇಲ್ಲಿ ವೇದಿಕೆ ಮೇಲೆ ಕೂರಿಸಿ ಮಾತಾಡೋದಿಲ್ಲ, ಇದೇ ನಮ್ಮ ಸೌಭಾಗ್ಯ ಅಂತಕ್ಕಂಥ ತಿಳ್ಕೊಳ್ರಿ. ನಿಮ್ಗೆ ಎಷ್ಟು ಧನ್ಯವಾದ. ಆದ್ರಿಂದ ಗುರುವಿಗೆ ನಮ್ಮೆಲ್ಲ ಸಮಯ ಇದೆ. ಗುರು ಬರೋದೇ ಅಪರೂಪ. ನೀವು ಗುರುವನ್ನ ಆ ಮಾತುಗಳನ್ನು ಕೇಳಿದ್ರೆ ಸ್ವಲ್ಪ ಆದ್ರೂ ಮನಸ್ಸಿಗೆ ಪರಿವರ್ತನೆ ಆಗುತ್ತೆ. ತಾಯಿಂದು ಧರ್ಮ ಕಾಪಾಡ್ತಕ್ಕಂಥ ತಾಯಿಂದು ಅವ್ರಿಗೂ ಸಹ ಖುಷಿ ಆಗುತ್ತೆ. ನಮ್ಮ ತಪ್ಪುಗಳು ಹೇಳ್ತಾರೆ ಗುರು, ನಿಮ್ಮ ಸ್ವಲ್ಪ ಕಿವಿ ಸ್ವಲ್ಪ ಕಿವಿ ಹಿಡಿತಕ್ಕಂಥ ಶಕ್ತಿಯನ್ನು ಪೂಜೆ ನಮ್ಮ ತಾಯಿಂದ್ರು ಕೊಡ್ತಾರೆ, ಕೊಡ್ಲಿ ಅಂತಕ್ಕಂಥ ವಿನಂತಿ ಮಾಡ್ಕೊಂಡು ತಾವ್ಯಾರು ಸಹ ನಾವು ಹೇಳ್ದಂಗೆ ನಮ್ಮಿಬ್ಬರು ಸುದ್ದಿ ನಾವೆಲ್ಲ ಒಂದೇ ಬಿಡ್ತೀವಿ. ಈಗ ನಮ್ಮ ನಂಬಕ್ಕೆ ಬರ್ರು ನನ್ನೋರು ರೇಣುಕಾ ನೀವು ನಮ್ಗೆ ನೀವು ಚುನಾವಣೆ ಮಾಡಕ್ ಹೋಗ್ಬೇಡ. ನಿಮ್ಮ ಶಕ್ತಿ ಮೇಲೆ, ನಿಮ್ಮ ಜ್ಯೋತಿ ಮೇಲೆ, ನಿಮ್ಮ ಮನಸ್ಸು ನಮ್ಮ ಮಾಡಲಿ ಅಂತಕ್ಕಂಥ ವಿನಂತಿ ತಮ್ಮಲ್ಲಿ ಮಾಡ್ಕೊಂಡು ವೇದಿಕೆಗೆ ಪೂಜೆಗೆ ಸಲ್ಲಿಸಿ ನನ್ನ ಮಾತು ಮುಗ್ತೀನಿ. ಎಲ್ಲರಿಗೂ ನಮಸ್ಕಾರ, ನಮಸ್ಕಾರ, ನಮಸ್ಕಾರ.